Ravichandra Naik Petri Benagal, voice over artist, drama artist. ನಂಗೆ ಫೇಸ್ಬುಕ್ ಹಂಗೆ ಹತ್ತು ಸಾವಿರ ಫ್ರೆಂಡ್ಸ್. ಯಬ್ಬಾ ದೇವ್ರ! ಅಷ್ಟು ಮಾತ್ರ ಅಲ್ಲದೆ ಇನ್ಸ್ಟಾಗ್ರಾಮ್ ನಂಗೆ ಐವತ್ತು ಸಾವಿರ ಫಾಲಿ ಫಾಲೋವರ್ಸ್. ಯಾರಿಗುಂಟು ಯಾರಿಗಿಲ್ಲ. ನನ್ನ ಹೆಸರು ಅಭಿಮಾನಿ ಬಳಗದ ವಾಟ್ಸಪ್ ಗ್ರೂಪ್ ಎಷ್ಟಿತ್ತು? ಐನೂರು ವಾಟ್ಸಪ್ ಗ್ರೂಪ್. ಆದ್ರೆ ಲೈಫ್ ಪಾರ್ಟ್ನರ್ ಹೇಳಕ್ಕೆ ಬೇಜಾರತ್ತು, ಇನ್ನೂ ಜೀರೋ ಮಾರ್ರೆ. ವಯಸ್ಸು ಮೂವತ್ತಾಯ್ತು, ಇನ್ನೂ ಮದಿಯ ಇಲ್ಲ ಮಾರ್ರೆ, ಹೆಣ್ಣು ಸಿಕ್ಕಲ್ಲ, ಮಂಡಿ ಬಿಸಿಯೇ, ಎಂತ ಮಾಡುದು? ಪ್ರತಿ ವರ್ಷ ವರ್ಷ ಬತ್ತು, ಈ ವರ್ಷ ಹೊಸ ವರ್ಷ ಬತ್ತು. ಹೊಸ ವರ್ಷ ಬಿಡಿ, ಜನವರಿಯಿಂದ ಡಿಸೆಂಬರ್ ಒಳಗೆ ಎಷ್ಟೋ ಜನರಿಗೆ ಮೋದಿ ಆತು ಮಾರ್ರೆ. ಆದ್ರೆ ನಂಗೆ ಮಾತ್ರ ಮೋದಿ ಆತಿಲ್ಲ. ಪ್ರತಿ ವರ್ಷ ಅಂತ ಪದ್ಯ ಐತಲ್ಲ, ಎಂತದು? ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆಯಾಗಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು. ಅಲ್ಲ, ಮಾವು ವರ್ಷ ಇಡೀ ಚಿಗುರುತ್ತೆ, ನಾನು ಸಮ ಮಾಯನ್ ತಿಂತೆ ಮಾರ್ರೆ. ಆದ್ರೆ ನಂಗ ಮಾತ್ರ ಮದಿಯಾಪ ಯೋಗ ಬ ಇನ್ನೂ ಬರ್ಲ ಮಾರ್ರೆ, ಯೋಗಗಳು ಬತ್ತ ಗೊತ್ತಿಲ್ಲ ಮಾತ್ರ. ಕೋಗಿಲ ಹಾಡಲೇಬೇಕು, ಕೋಗಿಲ ಯೋಗಗಳು ಹಾಡತ್ತನ್ ಗೊತ್ತಿಲ್ಲ ಮಾರ್ರೆ. ಮಂಗಳವಾದ್ಯ ಮೊಳಗಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು. ಕಂಕಣ ಏಗಳು ಕೂಡಿ ಬತ್ತೋ ಮಾರ್ರೆ, ಮಂಗಳವಾದ್ಯ ಏಗಳು ಮೊಳಗುತ್ತೋ ಗೊತ್ತಿಲ್ಲ ಮಾರ್ರೆ. ಅದೇ ಮಂಡಿ ಬಿಸಿಯೇ, ವಯಸ್ಸು ಮೂವತ್ತಾಯ್ತು, ಇನ್ನೂ ಮದುವೆ ಇಲ್ಲ ಮಾರ್ರೆ, ಎಂತ ಮಾಡೋದು? ಏ, ಅದ್ ನಮ್ಮ ಬುಲ್ಲಿ ಅಲ್ಲ ಮಾರ್ರೆ. ಏ ಬುಲ್ಲಿ, ಇಲ್ಲಿ ಬಾರ. ಏ ಬುಲ್ಲಿ, ಇಲ್ಲಿ ಬಾ ಮಾರಯ್ಯ. ಅವ ಅಪರೂಪ ಬಪ್ಪುದು, ಬಾರ ಇಲ್ಲಿಗೆ.
ಮಾರಿಕಣ್ಣು ಹೋರಿ ಮ್ಯಾಲೆ.
ಏ ಬುಲ್ಲಿ, ಇಲ್ಲಿ ಬಾರ. ಏ ಇಲ್ಲಿ ಬಾ ಮಾರಾಯ ಬುಲ್ಲಿ.
ಮರ, ಇವನ್ ಕಣ್ಣು ನನ್ ಮೇಲೆ ಬಿತ್ತ ಮರೆ. ಮಾರಿಕಣ್ಣು ಹೊರೆ ಮ್ಯಾಲೆ.
ಏ ಇಲ್ಲಿ ಬಾ ಮಾರಾಯ ಬುಲ್ಲಿಗೆ.
ಎಂತ ಮರೆ ನಿಮ್ದೊಂದ್ ಕರ್ಕಿರಿ?
ಎಂತ ಕರ್ಕರಿ?
ಇಪ್ಪತ್ತೊಂದು ಐತಿಯರ ಮರೆ, ನಂಗೆ ಆಡು ಕರಿ ಬಿಡ್ತೀರ.
ಹಾ,
ಮನೆ ಕುತ್ಕೊಂಡ್ರೆ ಓದ್ ಓದ್ ಅಂತ ಮರೆ. ಇದ್ರ ಅದೇ ಜೋರ್ದಂಗು ನಿಮ್ದೊಂದ್ ಕರ್ಕೇರಿ ಅಲ್ಲ.
ನೀ ನೀ ಕಡಿಗೆ ಆಡಕ್ ಹೋಗು, ನಂಗ ಮಂಡಿ ಬಿಸಿ ಮಾರಯ್ಯ.
ಆಡೋಗೋಯ್ತು ಮರೆ, ನನ್ನ ಫ್ರೆಂಡ್ಸ್ ಎಲ್ಲ ಕಾಯ್ತಿದ್ರಲ್ಲ. ಮಂಡಿ ಬಿಸಿಯಾರ ಮಂಡಿಗೆ ಎಣ್ಣೆ ಸುರ್ಕೊಂಡು ಕೊಡ್ಪದ್ ನಂಗೆ ನೀರ್ ಹರ್ಕಣೆ ಮಂಡಿಗೆ.
ಎಂತಕ್ಕೆ ಮಂಡಿ ಬಿಸಿ ಹೊತ್ತ?
ಹಾ,
ಅದು ಅಂತ ಒಳಗಿನ ಮಂಡಿ ಬಿಸಿ ಅಲ್ಲ, ಹೃದಯದಂಗಿಪ್ಪದ ಮಂಡಿ ಬಿಸಿ ಮಾರಯ್ಯ.
有人。
ರಥ ಇದಂಗ ಮಂಡಿ ಬಿಸಿ ಅಂತ ಇರುತ್ತಂಗಾರೆ.
ಅಯ್ಯೋ, ಇನ್ನೂ ಮದಿಯ ಇಲ್ಲ ಮಾರಯ್ಯ, ವಯಸ್ಸು ಮೂವತ್ತಾಯ್ತು, ಹೆಣ್ಣು ಸಿಕ್ಕಲ್ಲ, ಎಂತ ಮಾಡೋದು?
ಹೆಣ್ ಸಿಕ್ತಿದ್ರೆ ನಿಮ್ಮ ಮನೆಯವ್ರನ್ನೆಲ್ಲ ಕರ್ಕೊಂಡು ಹುಡ್ಕಕ್ಕೆ ಅಟೋತಿ ಹೆಣ್ಗಳು ಸಿಕ್ತ ನಿಮ್ಗೆ.
ಎಂತ ಹುಡ್ಕುದ ಮಾರಯ್ಯ. ನೀ ಎಷ್ಟೇ ಕ್ಲಾಸ್ ಈಗ ಮಾರ?
ಆರ.
ನಿಮ್ಮ ಶಾಲೆ ಬದಿಯೆಲ್ಲ ಮನೆ ಸುಮಾರು ಮನೆ ಇತ್ತ ಅಲ್ಲೆಲ್ಲ ಹೆಣ್ಗಳೆಲ್ಲ ಇತ್ತ ಮುದಿಯಾಪುರ?
ಹಾ, ಹೌದಾ? ನಂಗ್ ಗೊತ್ತೇ, ನೀವು ಕಾಣ್ಕರ ಮರಲ್ಲ ಹೋಯ್.
ಹ ಅಲ್ಲ, ನೀ ದಿನ ಹೋತೆ ಅಲ್ಲ ಮರ, ನಿಂಗೆ ಗೊತ್ತಿರ್ತಿಲ್ಲ.
ನನ್ನ ಹತ್ರ ಕೇಂದ್ರ ನಂಗ್ ಗೊತ್ತಾತ? ನಾನ್ ರಿಸ್ನಂಗ್ ಶಾಲೆ ಚಡ್ಡಿಗಳು ಹೇಳುದು, ರಿಕ್ಷಾ ಹತ್ತಿ ಮನೆಗೆ ಒಪ್ಪುದು ಮಾತಂಟ ನಂದು.
ಹ, ಅಷ್ಟೇಯಾ?
ನಿಂಗೆ ಬೇರೆ ಎಲ್ಲ ಗೊತ್ತಿಲ್ಲ ಶ್ಯಾಮಾರ ಇನ್ನು ಎಂತದ ಮದಿಯ ಇಕ್ಕು ಮಾರ.
ಅಂತ ಗೊತ್ತಿಲ್ಲ ನಂಗೆ.
ನಿಂಗೆ ಹೇಗಳ ಮದಿಯ
ನಂಗೆ ಗೊತ್ತಿಲ್ಲ. ನನ್ ಮದಿ ಇನ್ ಮನೆ ಹಾಕಲ್ಲ, ನನ್ ಮದಿ ಮಾಡುದೇನು?
ಅಂದ್ರೆ ನಿಂಗೆ ಬಪ್ಪ ವರ್ಷ ನಿಮ್ಮ ಮನೆ ಮಕ್ಳ ಮರ ಮದುವೆ ಹಾಪುದೆ ಕಡೆಗೆ ಭಯಂಕರ ಮಾರ.
ಆ ಮದಿ ಹಬ್ಬದೆ.
ಶ್ಯಾ, ನಾವೆಲ್ಲ ಆಲೋಚನೆ ಬೇಗ ಬೇಗ ಮಾಡ್ಕೈತಲ್ಲ ಮಾರ.
ನೀವು ಬೇಗ ಬೇಗ ಮಾಡ್ಕೊಳ್ಳಿ ಮಾರ್ರೆ, ಕಡಿ ನಮ್ಗೆ ಹೆಣ್ಣು ಹುಡ್ಕೋದ್ ಕಷ್ಟ ಆತ್.
ಆಗಳಿಗೆಲ್ಲ ಬೇಡ ಬೇಡ ಅಂತ ಮಾರ ಇದಿತ್ತು ಮಾರ ಹೆಣ್ಣು.
ಅದೇ ಅಷ್ಟು ಚಂದ ಚಂದ ಹೆಣ್ಗಳೆಲ್ಲ ಸಿಗ್ತ ಮಾರೆ, ಇಂಜಿನಿಯರ್ ಹಂಗ ಹಿಂಗ ಅನ್ಕಂಡೆ.
ಈಗ ಅಲ್ಲ, ನಮ್ಗೆ ಹೆಣ್ಣು ಸಿಕ್ಕುದಿಲ್ಲಲ್ಲ ಮಾರ, ಎಂತ ಮಾಡು ಮಂಡಿ ಬಿಸಿ ಮಾರ ಈಗ.
ಹಾ ಮಂಡಿ ಎಲ್ಲ ಅಪ್ಪಿಯ ಮೊನ್ನೆ ಅಷ್ಟೇ ಬಂದ್ರು ಮಾರ್ರೆ.
ಅಪ್ಪಯ್ಯ ಮನೆಗಿದ್ರ? ಹೌದಾ ಶ್ಯಾ ಮಾರ, ಅಕ್ಕಕ್ ನೀ ಆಡುಕೋ ಆಡುಕೋ, ನೀ ಅಂತ ಕೇಂಬುದು ಮಂಡಿ ಬಿಸಿ ಮಾರ.
ಮತ್ತೆ ನಿನ್ನ ಕರ್ಕಿಯರಿಲ್ಲ, ಫ್ರೆಂಡ್ಸ್ ಎಲ್ಲ ಕಾಯ್ದೇ ಇರ್ತ್ರು ನಂದು.
ಏ ಕರ್ಕೇರಿ ಅಂತಲ್ಲ ಮಾರ, ಮಂಡಿ ಬಿಸಿ ಮಾರ, ಇನ್ನು ಮಂಡಿ ಬಿಸಿ ಎಲ್ಲ ಶ್ಯಾ ಎಂತ ನಮ್ಮ ಪಾಡು ಎಲ್ಲಿ ತನಕ ಬಂತಂದ್ರೆ ಮಕ್ಕಳ ಹತ್ರನು ಬುದ್ಧಿ ಕೇಂಬುವಷ್ಟು ಪಾಡ ಆಯ್ತಲ್ಲ ಮಾರಯ್ಯ. ಎಂತ ಅಂಬುದು ಮಾರ್ರೆ. ಪಾಪ ಮುಂದೆ ವಾ, ಅದ್ ನಮ್ಮ ಮಹೇಶ್ ಅಲ್ಲ ಮಾರ, ಇವ ತರ ಕರ್ದು ಮಾತಾಡುದು. ಓಯ್ ಮಹೇಶ, ಇಲ್ಲಿ ಬಾ ಮಾರಯ್ಯ, ಇಲ್ಲಿ ಬಾರ ಮಹೇಶ, ಇಲ್ಲಿ ಬಾ ಮಾರ. ನಾನಯ್ಯ ಅವ ಏನ್ ಸೀದಾ ಹೋತ ಇದ್ದ ಮಾರ, ಇನ್ನು ಇಲ್ಲಿ ಬಾ ಮಾರಯ್ಯ. ಏ ಮಹೇಶ ಇಲ್ಲಿ ಬಾರ, ಕೂಕ ಮಾತಾಡುವ, ಇಲ್ಲಿ ಬಾ. ಎಲ್ಲಿ ಹೋತಿ ಮಾರ ಆಗಳ?
ಆ ನೀ ಎಂತ ಮಾರ ಇಲ್ಲಿ ಮಾಡ್ತಾ ಇದ್ದೆ?
ನಿನ್ನ ಅವಸ್ಥೆ ಎಂತ ಮಾರ, ಕೇಸರಿ ಶಾಲೆ ಹಾಕೊಂಡು ದೂರ ಹತ್ತಿದ್ದೆ ಮಾರ ಈಗ.
ಎಂತ ಮಾಡುದು ಮಾರ, ಹೆಣ್ಣಿಲ್ಲ, ಮದುವೆ ಅಂದ್ರೆ ಹೆಣ್ಣಿಲ್ಲ.
ಹ ನಿಂಗೂ ಮದಿ ಹೆಣ್ಣು ಕಾಣ್ತಾ ಇದ್ರ?
ಹೆಣ್ಣು ಕಾಣ್ತಾ ಇದ್ರ ಎಲ್ಲಿ ಹೊರು ಹೆಣ್ಣಿಲ್ಲ.
ಅಲ್ಲ ಮಾರೆ, ನಮ್ ಕೊಲ್ತವ್ರಿಗೆ ಹೆಣ್ಣು ಸಿಕ್ಕುದಿಲ್ಲ ಮಾರೆ, ಎಂತ ಮಾಡುದ್ ಮಾರೆ.
ಅಂದ್ರೆ ಈಗೆಲ್ಲ ಮಠ ಗಿಟ ಎಲ್ಲ ಖಾಲಿ ತಗೊಂಬಂದೆ, ಮಠ ಸೇರ್ಕೊಂಬಂದೇಳಿ ಎಂತ ಮಾಡುದು ಮಾರ.
ಎಲ್ಲಪ್ಪ ಸಿಕ್ಕುತ್ತಪ್ಪ, ಎಂತ ಮಾಡುದು. ಅಲ್ಲ, ನಂಗ ನಂಗೆ ಎಲ್ಲ ಹೇಳೋದಂತ ಗೊತ್ತಾ ನಿಮಗೆ?
ಹ
ಏನು ಕಡಿಮೆ ರವಿ ಅಣ್ಣ, ವಾಯ್ಸ್ ಓವರ್ ಮಾಡ್ತ್ರಿ, ನಾಟಕಕ್ಕೆ ಹಾತ್ರಿ, ಯೂಟ್ಯೂಬ್ ಹಂಗ್ ಬತ್ರಿ, ಟಿವಿ ಹಂಗ್ ಬತ್ರಿ, ನಿಮ್ಗೆ ಹೆಣ್ಣು ಸಿಕ್ಕುದಿಲ್ಲ ಎಂಬುದು ಮಾರ್ರೆ.
ಹಾ
ಅದ್ ನಂಗೆ ಅರ್ಥನೇ ಇಲ್ಲ ಈಗ.
ಆ ದಿವಸ ಒಂದು ಯಾರ ಒಬ್ರು ಹೇಳ್ರಂದಲ್ಲ ಹೆಣ್ಣಿತ್ತಂದೇಳಿ.
ಅಲ್ಲ, ಎದೇ ಹೇಳುದ ಎಲ್ಲ ಹೇಳುದದೇ ಮಾರ, ನಿಮ್ಗೆ ಹೆಣ್ಣು ಸಿಕ್ಕುದಿಲ್ಲ, ಹೆಣ್ಣು ಸಿಕ್ಕುದಿಲ್ಲ, ನಮ್ಗೆ ಹೆಣ್ಣು ಸಿಕ್ಕುದೇ ಇಲ್ಲ ಮಾರ್ರೆ.
ಹಾ ನಮ್ಮ ಕಷ್ಟ ನಮಗೆ ಗೊತ್ತು.
ಅದೇ ಮಾರ್ರೆ.
ಹಾ ದಿನಕಾರಣ ಒಂದು ಹೆಣ್ಣಿತ್ತಂದ್ರಂದ್ರ.
ಹ ಅದು ಹೋದರ್ಷ ಕಾಣಿ ದಿನಕರಣ ಹೇಳದ್ದು, ಹೋದರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ಜೂನ್ ಇಪ್ಪತ್ತೊಂದನೇ ತಾರೀಕಿಗೆ ಒಂದು ಹೆಣ್ಣಿತ್ತ ನಂಬರ್ ಕೊಟ್ರು ಮಾರ್ರೆ.
ಹಾ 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 ಹಾ
ನಾನು ಫೋನ್ ಮಾಡಿದೆ ಮನೆ ಬಂದ್ಕಂಡು.
ಹಾ
ಫೋನ್ ಮಾಡ್ರ ಕೂಡಲೇ ಹುಡುಗಿ ಅಪ್ಪ ಎತ್ರ ಫೋನ್ ಎತ್ರ ಕೂಡ ಹೇಳದಂತ ಗೊತ್ತಾ, ಹಲೋ ಅಂದ, ಹಲೋ ಅಂದೆ.
ಹಾ ಹಾ ಹಾ
ಒಂದೇ ಮಾತು, ನಾವು ಈ ವರ್ಷ ಮಾಡುದಿಲ್ಲ, ಕಟ್.
ಹಾ ಹಾ
ಒಂದು ಅರ್ಥ ಎಂತ, ಈ ವರ್ಷ ಮಾಡುದಿಲ್ಲ, ಮುಂದಿನ ವರ್ಷ ನಂಗೆ ಕೊಡ್ತಾರೆ ಹೇಳಿ.
ಹಾ ಮುಂದಿನ ವರ್ಷ ಕೊಡ್ತೀರ ಅಂದೇಳಿ. ಹಾ
ನಾನು ಹಾಗೆ ಕಾಯ್ತಾ ಇಟ್ಕೊಂಡದ್ದು ಮಾರಯ್ಯ.
ಹಾ ಹಾ
ಹಾ ಕೇಳಿ, ಮುಂದೆ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ಇಪ್ಪತ್ತೊಂದು ಫೋನ್ ಮಾಡ್ನಾ, ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ಇಪ್ಪತ್ತೊಂದು ಕಾಯ್ತಾ ಇಟ್ಕೊಂಡದ್ದು ಮಾರ್ರೆ.
ಹಾ ಹಾ
ಇಪ್ಪತ್ತೆರಡನೇ ತಾರೀಕಿಗೆ ಅದೇ ನಂಬರಿಗೆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಫೋನ್ ಮಾಡೋದು, ಹಲೋ ಅಂದೇಳಿ.
ಹಾ ಹಾ
ಅಲ್ಲ ಹಲೋ, ಎಂತ ಹೋದ ವರ್ಷ ಫೋನ್ ಮಾಡ್ದೆ ನನ್ನ ಮಗಳು ಮದಿಯ, ಈಗ ಮದಿ ವಿಷಯ ಫೋನ್ ಮಾಡ್ದೆ ಫೋನ್ ಮಾಡ್ದೆ.
ಹ್ಞೂ ಹಾ
ಹುಡುಗಿ ಅಪ್ಪಯ್ಯ ಅಂತ ಹೇಳುದು ಗೊತ್ತಾ, ನಮ್ಮ ಮಗಳಿಗೆ ಮದಿಯ ಏಳು ತಿಂಗಳಾಯ್ತು ಮಾರೆ ಒಂದು ಮಾರ.
ಹಾ ಹಾ
ಅಲ್ಲ ಮಾರಾಯ, ಕಾದವ ಪಡ್ಚ ಹಿಂಗೆ ಆದ್ದಲ್ಲ ಮಾರ್ರೆ.
ಕಾದವ ಪರ್ಚ ಹಾ
ಇಲ್ಲಿ ತಪ್ಪು ಯಾರ್ದ ನಂಗೆ ಗೊತ್ತಿಲ್ಲ ಮಾರ್ರೆ.
ಯಾರ್ದ
ಅವ್ರು ಒಂದೇ ವಿಷಯ ಹೇಳದ್ದು, ಈ ವರ್ಷ ಮಾಡುಲ್ಲ, ಫೋನ್ ಕಟ್ ಮಾಡದ್ದು.
ಈ ವರ್ಷ ಮಾಡುದಿಲ್ಲ. ಹಾ
ನಂಗೆ ವಿಷಯ ಅದ್ರ ಮಧ್ಯೆ ನಂಗೆ ಮೂರು ಪಾರ್ಟಿ ಬಂದು ಹೋಯ್ತು ಮಾರ್ರೆ.
ಅಲ್ಲ, ಅವ್ರು ಹಿಂಗೆ ಹೇಳದೇನೋ, ಈ ವರ್ಷ ನಿನ್ನೊಟ್ಟಿಗೆ ಮಾಡುದಿಲ್ಲ ಅಂದೇನೋ.
ಓ ಎಂತ ನಂಗೆ ಅರ್ಥ ಮಾಡು ಅಲ್ಲ, ಅದ್ರ ಇಲ್ಲಿ ಮಧ್ಯ ನಂಗೆ ಮೂರು ಪಾರ್ಟಿ ಬಂದಿತ್ತ.
ನಿನ್ನ ನಿಂಗೆ ಹಾ ಹೌದೌದು ಬಪ್ಪರ್ ನಿಂಗೆ ಕೊಡ್ತಾರಂದೇಳಿ.
ಹೌದಾ, ನಾನು ಇವು ಇವ್ರು ಹೇಳ್ರಲ್ಲ ಈ ವರ್ಷ ಮಾಡು ಇಲ್ಲ ನಾಳೆ. ಅಲ್ಲ ನಾನು ಬ್ಯಾ ಇಲ್ಲ ನಂಗೆ ಗೊತ್ತಾಯ್ತಾನೆ ಹೇಳದ್ದು ಮಾರ್ರೆ, ಗೊತ್ತಾಯ್ತಾನೆ ಹೇಳದ್ ಮಾರ.
ಹಾ ಹಾ ಆಯ್ತಂತ ಯಾ ಗಟ್ಟಿ ಗಟ್ಟಿ ಆಯ್ತಂತ.
ಎಂತ ಮಾಡೋದು ಮಾರ, ಶೇ. ಹೌದು ಮಾರ, ಒಂದು ಪಾರ್ಟಿ ಅಂತ ಗೊತ್ತಾ, ಒಬ್ಳೆ ಮೊಗ್ಳು ಮಾರ್ರೆ ಅಂಗಡಿಯೇ.
ಹಾ
ನಂಗೆ ಮನೆ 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 ಅಳಿಯ ಮಾಡ್ತಾನೆ ಹೇಳ್ರು.
ಹಾ
ರೋಡ್ ಸೈಡ್ ಜಾಗ ಮಾರ, ಐವತ್ತು ಸೆಂಟ್ ಜಾಗ ಇತ್ತು, ದೊಡ್ಡ ಬಿಲ್ಡಿಂಗ್ ಅಂಗಡಿ.
ಹಾ
ನಂಗೆ ಅಂಗಡಿ ಹೆಂಗ ಸಾಮಾನ್ ಲೆಕ್ಕ ಮಾಡ್ತಾ ಯಾಕಂತ ಮತ್ತೆ ಎಂತ ಇರಲ್ಲ ಇತ್ತು.
ಅಯ್ಯೋ, ಎಲ್ಲರಿಗೂ ಆಯ್ತು.
ಎಲ್ಲರಿಗೂ ಮದಿ ಆಯ್ತು ಮಾರ. ಈಗ ನಂಗೂ ಮದಿ ಎಂತ ಅಂಬುದು ಮಾರ, ಎಂತ ಮಾಡೋದು?
ಈಗ ನೀನ
ನಂಗೆ ಇಲ್ಲೇ ಕಾಣ್ತಾ ಇದ್ದೆ ಎಲ್ಲ ಕೆಂಪು ಕೋರ್ ಎಲ್ಲೂ ಹೆಣ್ಣು ಇಲ್ಲ ಹೆಣ್ಣು ಇಲ್ಲ ಅಂತ ಮಾರ.
ಹಾ
ಮೊನ್ನೆ ನಂಗೆ ಕಣ್ ದಡ್ಡನ ಸಿಕ್ಕರು, ಹೇಗಲ್ ರವಿ ರವಿ ಮೋದಿ ಹೆಣ್ಣಿಗೆ ಇಲ್ಲ ಮಾರ, ಹೆಣ್ಣು ಸಿಕ್ಕಿಲ್ಲ.
ಹಾ
ಎಂತ ಹೆಣ್ಣಿಲ್ಲ ಮಾರ, ಎಲ್ಲೂ ಬ್ಯಾಂಕಿಗೂ ಇಲ್ಲಿ ಎಲ್ಲೂ ಹಾಸ್ಪಿಟ್ಲಿಗೂ ಇಲ್ಲಿ ಇಪ್ಪರು ಪೂರ ಹೆಣ್ಣುಗಳೇ ಅಂತ್ರು ಮಾರ.
ಹಾ ಹಾ
ನಿಮ್ಮ ಮದಿಯಪ್ಪ ಹೆಣ್ಣು ಇಲ್ಲೇಕೆ ಅಂತ್ರಿ ಅಂತ ಅಂಬುದು ಮಾರ.
ಎಂತ ಹೇಳು, ಅವರು ಹೇಳುದು ಸಮಯ.
ಹ
ಹಾ ನಮ್ದು ಇದು ಹಾಗಿಪ್ಪ ನಾವೆಂತ ಮಾಡು
ಮತ್ತು ಬೇಕಾಪರ್ ಪೂರ ಇಂಜಿನಿಯರ್ ಡಾಕ್ಟ್ರೇ ಅಂಬುದು ಮಾರ್ರೆ.
ಡಾಕ್ಟ್ರೇ, ಮತ್ತೆ ಬೆಂಗಳೂರಂಗೆ ಇಪ್ಪರ್ ಬೇಕಮ್ ಅಲ್ಲ.
ಎಂತ ಅಂಬುದು ಮಾರ್ರೆ.
ಹಂಗಾರೆ ಕೃಷಿಕರಿಗೊಂದು ಬೆಲೆ ಇಲ್ಲ ಮಾರ ಹಂಗಾರೆ.
ಹೌದು ಮಾರ, ಕೃಷಿಕರು ಕಾಣಿ ಬೆಳಿಗ್ಗೆ ನಾಲ್ಕು ಗಂಟೆ ಎದ್ಕಂಡು ಕೃಷಿ ಮಾಡೋಕೆಲ್ಲ ಹೊತ್ತು ದಷ್ಟ ಪುಷ್ಟ ದೇಹ ಹೆಂಗ್ ಇರುತ್ತೆ ಅವ್ರದೆಲ್ಲ, ಮೈಕಟ್ಟೆಲ್ಲ ಒಂದ್ ದುರಭ್ಯಾಸ ಒಳ್ಳೆ ಒಳ್ಳೆ ಇದಿತ್ತು.
ಹಾ ಹಾ ಹೆಂಗಿರುತ್ತೆ? ಹಾ ಹಾ ಹಾ
ಈ ಬ್ಯಾಂಕ್ ಎಲ್ಲ ಕೆಲಸ ಮಾಡಿದ್ರೆ ಹೊಟ್ಟಿ ಎಲ್ಲ ಬಂದು ಶುಗರ್ ಬಿ ಪಿ ಎಂತ ಅಂಬುದು, ಬರೀ ದುಡ್ಡೇ ಕಾಂಬುದು ಮಾರ.
ಬಿ ಪಿ ಹಾಂ ಬೇಕಮ್ ಭಾರಿ ಭಂಗ ಆಯ್ತು, ಭಾರಿ ಭಂಗ.
ನಮ್ಗೆ ನಮ್ಗೆಲ್ಲ ಹೆಣ್ಣು ಸಿಕ್ಕೋದು ಭಾರಿ ಕಷ್ಟ ಇತ್ತು ಅಲ್ಲ.
ನಮ್ಮ ಅದ್ದಿಕ್ಕಳೆಲ್ಲ ಮಕ್ಕಳು ಮರಿಮ ಮಕ್ಕಳನ್ನೆಲ್ಲ ಕಣ್ಕೊಂಡು ಹೊರ.
ಹ ಹ
ಇನ್ನು ನಾವು ನಮ್ಮ ಹೆಂಡತಿ ಮುಖ ಕಾಣ್ತೋ ಇಲ್ಲಿ ನಮ್ಗೆ ಹೆದರಿಕೆ ಆಯ್ತು ಮಾರ.
ಹ ಹೋದೆ ಮಾರ, ಎಂತನು ಗೊತ್ತಿಲ್ಲ, ಹೋದೆ ಮಾರ.
ನಾವು ಸಾವಿರೊಳಗೆ ನಮ್ಮ ಹೆಂಡತಿ ಮುಖ ಕಾಣ್ತೋ ಇಲ್ಲಿ ನಮ್ಗೆ ಹೆದರಿಕೆ ಆಯ್ತು. ನೆಗೆಡುದಲ್ದೆ ನಮ್ಮ ಪಾಡಲ್ಲವರಿಗೆ ಐತೆ ಈಗ.
ಅಲ್ಲ, ಸಿಕ್ಕ ಸಿಕ್ಕತ್ತೆ ಹೆಣ್ಣು ಸಿಕ್ಕತ್ತೆ, ಹಾಗೇನು ತೊಂದ್ರೆ ಇಲ್ಲ.
ಎಂತ
ಸಿಕ್ಕುವ ಮಾರ, ನಾವು ಎಲ್ಲಿ ಯಾ ಯಾರ ಹತ್ರ ಕೇಂಬುದು ಮಾರ
ಎಂತಕ್ಕೆ ಎಂತ ಕೇಮ್ದೋ ಎಂತ ಹೇಳುದು.
ಅಲ್ಲ.
ಹ್ಮ್
ಮಹೇಶ, ನಾನಿತ್ತಿಗೆ ಫಂಕ್ಷನ್ ಹಬ್ಬ ಕೊಯ್ದೆ ಮಾಡ್ದೆ ಮಾರ.
ಎಂತಕ್ಕೆ?
ಎಂತಕ್ಕೊಂದು ನೆಮ್ಮದಿ ಅವನು ಊಟ ಮಾಡೋಕಿಲ್ಲ ಮಾರ, ಒಂದು ಪಾಯಸ ಬಪ್ಪುಕಿಲ್ಲ.
ಹಾ ಹಾ
ರವಿ, ನಿನ್ ಹಿಂದೆಗಳ ಪಾಯಸ ಹೇಗಳ ನಿನ್ ಲಾಡು ಕೊಡೋದು ಹೋಳಿಗೆ ಕೊಡೋದು ಅಂಬುದು ಮಾರ್ರೆ.
ಹಾ ನಮ್ಮ ನಮ್ದು ಹಾಗೆ ಆಯ್ತಾ.
ಹ
ಅದಕ್ಕೆ ನೀನು ಫಂಕ್ಷನಿಗೆ ಹಬ್ಬದೆಲ್ಲ ಕೈದು ಮಾಡೋಕ್ಕಾಗ್ದ?
ಎಂತಕ್ಕೆ ಒಂದ್ ನೆಮ್ಮದಿ ಉಂಬುಕಿಲ್ಲ ಮಾರ, ಎಂತ ಅಂಬುದು ಮಾರ.
ಹೊಯ್ಕ್ ಫಂಕ್ಷನಿಗೆಲ್ಲ ಹಬ್ಬದ ಹೊಯ್ಕ ಎಂತ ಮಾಡುದು ಮಾರ.
ಅಲ್ಲ, ಕೆಲವ್ರು ಹೇಳ್ತಾರೆ ಅವನಿಗೆ ದುಡ್ಡಾಯ್ತ ಅವ ಫಂಕ್ಷನಿಗೆಲ್ಲ ಬತ್ಲೆ ಅದು ಅಲ್ದೆ ಕೆಲ ಹೊಲ ಹೊಲ ಕೇಂಬುದು ಇದೇ ಫಂಕ್ಷನ್, ಒಂದ್ ನೆಮ್ಮದಿ ಉಂಬುಕಿಲ್ಲ.
ಹಾ ಹಾ ಪಾಪ ಕಷ್ಟ ನಮಗೆ ಗೊತ್ತ ಎಂತ ಕಾಯಿಲೆ ಅಂದೇಳಿ. ಹಾ
ನೆಮ್ಮದಿ ಉಂಬುದು ಎಲ್ಲಿ ಗೊತ್ತಾ, ಈ ವೈಕುಂಠದ ಊಟಕ್ಕೆಲ್ಲ ಹಾರೆ ಅಲ್ಲಿ ಒಂದ್ ಕೇಂತಿಲ್ಲ ಕಾಣ, ನೆಮ್ಮದಿ ಉಣ್ಕೊಂಡು ಬರ್ಲಕ್ಕ.
ಹಾ ಹೌದೌದು ಹೌದು ಉಂಕ ಬರ್ಲ.
ಅದೇ ಅಂತ ಅದು ವರ್ಷಕ್ಕೆ ಒಂದೇ ಊಟ ಉಣ್ಕೊಂಡ್ ಮಾರ್ರೆ.
ಹಾ ಅಲ್ಲ ಹಾ ಹೆದರಿಕೆ ಎಂತ ಹೇಳೋಕಿಲ್ಲ ಈಗ.
ಹಾ ಹಾ ಎರಡು ಉಂಬುಕಿಲ್ಲ ಅಂಬ್ರ ಹೆದ್ರಿಕಾತ್. ಹಾ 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 ಹಾ
ಮತ್ತೆ ಎಲ್ಲಾರು ಹಂಗೆ ಈ ವರ್ಷ ನಿನ್ ಮದಿ ಇತ್ತ ನಿನ್ ಮದಿ ಇತ್ತ ಕೆಮ್ದೊರ್ತು ಅಲ್ಲೊಂದು ಹೆಣ್ಣಿತ್ತು ಮದಿ ಆತಿ ಅಂದೇಳಿ ಯಾರು ಕೆಂತ ಇಲ್ಲ, ಯಾರು ಕೆಂತಿಲ್ಲ ಕೇಂತಿಲ್ಲ.
ಹಾ ಅದು ಹೌದು ಮಾರ, ಯಾರೂ ಕೇಂತಿಲ್ಲ ಮಾರ, ಮದಿಯ ಮದಿಯ ಆಗನ ಒಬ್ರು ಕೂಡ ಕೇಂತಿಲ್ಲ ಮಾರ. ಹೌದು. ಹಾ ಮಹೇಶ್, ಅದೆಲ್ಲ ಇರ್ಲಿ, ನೀನೀಗ ದೂರ ಹೊರಟದ್ದ
ಹ ನಾನಿಲ್ಲ, ಮೊನ್ನೆ ಗೌರ್ಮೆಂಟಿಂದ ಒಂದು ಸ್ಕೀಮ್ ಬಂದಿತ್ತಮ್ಮ, ಹೆಣ್ಣು ಸಿಕ್ಕುದಿಲ್ಲ ನಮಗೆಲ್ಲ ಒಂದು ಮಠ ಕಟ್ಟಿ ಕೊಡಿ ಅಂದೇಳಿ ಹೇಳಿ ಅರ್ಜಿ ಹಾಕಿರಮ್ಮ ಗೌರ್ ಗೌರ್ಮೆಂಟಿಗೆ.
ಎಂತ ಸ್ಕೀಮ? ಹಾ ಹಾ ಹೌದು ಮಾರ, ಟಿ ಎಂ ಆಯ್ತು. ಹೌದು ಹೌದು.
ಟಿ ವಿ ಬಂದಿತ್ತಮ್ಮ.
ಹಾ
ಆ ಸ್ಕೀಮ್ ಬಂತ ಅಂತಂದು ಕಾಮ್ ಕಾತಿದ್ದೆ
ಎಲ್ಲಿ ಪಂಚಾಯತಿಗ?
ಪಂಚಾಯತಿಗೆ.
ಹೇಳ್ತೀವ್ರೆ ಗೊಮ್ಮತ್ತಿತ್ತು ಮಾರ.
ಹಾಂ ಹೌದು, ಮತ್ತೆ ಎಂತ ಮಾಡುದ?
ಹಂಗಾರ ಹಂಗಾರೆ ನಮ್ಮೂರಾಗ ಒಂದೇ ಅಲ್ಲ, ಎಲ್ಲೂ ಮದುವೆ ಹುಡುಗಿಯರೇ ಇಲ್ಲ ಹಂಗಾರೆ.
ಹಾಂ ಹುಡುಗಿಯರೇ ಇಲ್ಲ. ಅದು ಮೊನ್ನೆ ಗೌರ್ಮೆಂಟಿಗೆ ಅರ್ಜಿ ಕೊಟ್ಟಿರಮ್ರ, ಸ್ಕೀಮ್ ಬಂದಿತ್ತ ಕಾಮ್ ಕಾಪ್ದ ಈಗ ಆ ಬಂದು ನಾವೊಂದು ಸೇರುವ ಸೇರುವ ಅಂದೇಳಿ ಮತ್ತೆ ಎಂತ ಮಾಡೋದು ಮಾರ?
ಓ ಅಲ್ಲ ಭಯಂಕ ಎಂತ ಮಾರ ಹಂಗಾರ.
ಹಾಂ ಎಂತ ಮಾಡೋಕಿಲ್ಲ, ಎಂತ ಮಾಡು?
ಅಲ್ಲ
ನಾ ಹೋಯ್ ಬತ್ತೆ, ಬಂದಿದ್ದ ಕಣ್ಕ ಬತ್ತೆ ಪಂಚಾಯತಿ ಇವತ್ತು ಬತ್ತೀಯಾ?
ಪಂಚಾಯತಿ ವಾತಿಯ? ನಾ ಬತ್ತಿಲ್ಲ ಮಾರ, ನಾ ಬತ್ತಿಲ್ಲ.
ಹಾಂ ಬಬ್ರ ಏನು ಇಬ್ಬರು ಹೆಸರು ಕೊಟ್ಟಪ್ಪ.
ಹಪ್ಪುದಾ ಕೇಳ ಹಪ್ಪದ ಹಂಗಾರೆ ಮಠ ಮಠ ಮಾಡೋಕ ಬೇಡ ಮಾರ, ನಂಗೆ ಮದಿ ಏಕ್ ಮರ ಹೆಣ್ ಸಿಕ್ಕು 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 ಸಾ ಕಾಮ ಕಾಂಬ.
ಹಾಂ ಹೇಳಪ್ಪ ಹೇಳಪ್ಪ. ಹಾಂ ಮಠ ಮಾಡ. ಹಾಂ ಕಾಮ ಕಾಮ ಒಂದು ಸ್ವಲ್ಪ ಸಮಯ ಕಾಣ, ನಾನು ಆಯ್ತು ನಿಂಗೆ ಕಂಡ್ಕಂಡೆ ಹೇಳ್ತೆ.
ಹಾ ನೀವು ಅರ್ಜಿ ಕೊಡು ಹೊಯ್ಯ ಆಯ್ತಾ?
ಹಾಂ ಹೊರಟದ್ದು ನೀ ಕರ್ದೆ ಅಲ್ಲ.
ಹಾ ಹೋಗ್ ಹೋಗ್ ಕಡಿಗೆ ಅಲ್ತ ಬೇಗ ಹಾಕಿದ್ರೆ ಮಾರ ಪಿ ಡಿ ಒ ಕಡೆಗೆ ಬೇಗ ಬೇಗ.
ಅಕ್ಕ ಅಕ್ಕ ಬಬ್ ಬಬ್ದಂಗಾರ.
ಹಾ ಹೋ ಹೋ.
ಹಾಂ
ಪ್ರತಿ ವಿಡಿಯೋದಾಗ ನಾವೆಲ್ಲ ಮೆಸೇಜ್ ಕೊಟ್ಟಂಗೆ ಈ ವಿಡಿಯೋದಂಗೆ ಕೊಡೋ ಮೆಸೇಜ್ ಅಂತಂದು ಹೇಳ್ರೆ, ನಂಗೂ ಒಂದು ಹೆಣ್ಣಿದ್ರೆ ಹೇಳಿ ಮಾರ್ರೆ.
ನಿಂಗಲ್ಲ ಮಾರ, ನಂಗೊಂದು ಹೇಳಿದ್ರೆ ಹೇಳಿ ಮಾರ.
ಹೇ ನಿಮ್ಮಿಬ್ರಿಗೆಲ್ಲ ಮರೆ, ನಂಗ್ ಮರೆ,
ಏ ನಂಗೆ ಮಾರ,
ಏ ನಂಗೊಂದು ಏ
ಹೇ ನಂಗ್ ಮರೆ, ನಂಗ್ ಮರೆ.
ನಂಗೆ.
ಏ ಜಗಳ ಮಾಡ್ಕೊಳ್ಳಿ.
ಏ ಏ ಏ ತಡಿ ಮಾರ್ರೆ, ಹಿಂಗೆಲ್ಲ ಮಾಡ್ರಿ ನಮ್ಗೆಲ್ಲ ಹೆಣ್ಣು ಸಿಕ್ಕುತ್ತ ಮಾರಯ್ಯ.
ತಡಿ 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 ತಡಿ.
ಒಂದು ಹೆಣ್ಣಿದ್ರೆ ಹೇಳಿಯೇ.